ಈ ಎಲ್ಲ ಒಂದು ಘಟನೆ ಆದಮೇಲೆ ದರ್ಶನ್ನನ್ನ ಬೆಳಗಾವಿಯ ಹಿಂಡಲಿಗ ಜೈಲಿಗೆ ಶಿಫ್ಟ್ ಮಾಡ್ತಾರಾ, ವಿಲ್ಸನ್ ಗಾರ್ಡನ್ ನಾಗನನ್ನ ಬಳ್ಳಾರಿ ಜೈಲಿಗೆ ಕಮಾನ್ ಮಾಡ್ತಾರಾ ಅಂತ ದರ್ಶನ್ ತಲೆನೋವು ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಸರ್ಕಾರ ಇದೀಗ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದೆ. ಇಬ್ಬರನ್ನು ಬೇರೆ ಬೇರೆ ಕಡೆ ಹಾಕ್ಬಿಡೋದು ಅಂತ. ಇದೇ ಮೊದಲು ಹದಿನೇಳು ಜನ ಆರೋಪಿಗಳಲ್ಲಿ ನಾಲ್ಕು ಜನನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಿಬಿಟ್ಟಿದ್ರು. ಎಲ್ಲ ಒಂದೇ ಕಡೆ ಇರೋದು ಬೇಡ, ನಿನ್ನಿಂದ ಆಯ್ತು ನಿನ್ನಿಂದ ಆಯ್ತು ಅಂತ ಜಗಳ ಮಾಡ್ಕೊಂಡ್ಬಿಡ್ತಾರೆ, ಜೈಲಲ್ಲಿ ಯಾಕೆ ಬೇಕು ಜಗಳ, ಹೊಸ ತಲೆನೋವು ಯಾಕೆ ಬೇಕು ಅಂತೇಳಿ ಒಂದು ನಾಲ್ಕು ಜನರನ್ನ ತುಮಕೂರು ಜೈಲಿಗೆ ಹಾಕಿದ್ರು. ಇದೀಗ ನಾಗನ್ನ ಬಳ್ಳಾರಿಗೆ, ದರ್ಶನ್ನ ಹಿಂಡಲಗ, ಹಿಂಡಲಗ ಅಂದ್ರೆ ಸ್ವಲ್ಪ ಭಯ ಬೀಳ್ ಭಯ ಬೀಳ್ತಾರೆ ಖೈದಿಗಳ ವಲಯದಲ್ಲಿ. ಬೆಳಗಾವಿಯ ಹಿಂಡಲಗ ಜೈಲು ಅಂದ್ರೆ ಒಂಥರ ಭಯ. ದರ್ಶನ್ನ ಬೆಳಗಾವಿ ಜೈಲಿಗೆ ಹಾಕಿದ್ರೆ ಹೇಗೆ, ವಿಲ್ಸನ್ ಗಾರ್ಡನ್ ನಾಗನನ್ನ ಬಳ್ಳಾರಿಗೆ ಕಮಾನ್ ಮಾಡಿಬಿಟ್ರೆ ಹೇಗೆ ಅಂತ ಕೂಡ ಒಂದು ಯೋಚನೆ ನಡೀತಾ ಇದೆ. ಇದೀಗ ದರ್ಶನ್ ತಲೆನೋವು ತಪ್ಪಿಸ್ಕೊಳ್ಬೇಕು ನಾವು ಅಂತ ಸರ್ಕಾರ ಮಾಡ್ತಿರ್ತಕ್ಕಂಥ ಮಾಸ್ಟರ್ ಪ್ಲಾನ್ ಇದು. ಬೆಳಗಾವಿಯ ಹಿಂಡಲಗ ಜೈಲೇ ದರ್ಶನ್ಗೆ ಸೇಫಾ, ಸಪರೇಟ್ ಸೆಲ್ ರೆಡಿ ಮಾಡೋದಕ್ಕೆ ಒಂದು ತಯಾರಿ ಕೂಡ ಲಾಗ್ತಾ ಇದೆಯಾ ಅಂತ. ದರ್ಶನ್ ಒಬ್ಬರನ್ನೇ ಕಮಾನ್ ಮಾಡಬೇಕು ಅಂತ ಹೇಳಿ ಸರ್ಕಾರ ಒಂದ್ ಕಡೆ ಸೂಚನೆ ಕೊಟ್ಟಿದೆ. ವಿಲ್ಸನ್ ಗಾರ್ಡನ್ ನಾಗನನ್ನು ಕೂಡ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿಬಿಡೋಕೆ ಒಂದು ಸೂಚನೆ ಹೋಗ್ತಾ ಇದೆ. ನಾಗ ಇಲ್ಲೇ ಎಲ್ಲ ಪರಪ್ಪನ ಅಗ್ರಹಾರದಲ್ಲಿ ಇವರೆಲ್ಲ ಇದ್ರೆ ಚೆನ್ನಾಗಿ ಊಟ ಮಾಡಿಕೊಂಡು ಬೆಂಗಳೂರಿನ ಪ್ರಭಾವಗಳು, ಯಾವ್ದೋ ಮಂತ್ರಿನೋ ಶಾಸಕರೋ ಇನ್ನೊಬ್ಬರೋ ಮತ್ತೊಬ್ಬರೋ ರಾಜಕಾರಣಿನೋ ಹಣಮಂತರೋ ಯಾರ್ದೋ ಪ್ರಭಾವ ಇಟ್ಕೊಂಡು ಒಳಗಡೆ ಸೌಲಭ್ಯ ತಗೋತಾ ಇರ್ತಾರೆ. ಬೇರೆ ಕಡೆ ಹಾಕಿಬಿಟ್ರೆ ಎಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಜೈಲು ನಿಯಮಾವಳಿಗಳನ್ನು ಫಾಲೋ ಮಾಡಬೇಕು ಅಂತ ಹೇಳಿ ಕಟ್ಟುನಿಟ್ಟಿನ ಆದೇಶ ಒಂದು ಕಡೆ ಬಂದಿದೆ. ನೋಡಿ, ಇವ್ರು ಮಾಡ್ಕೊಳ್ಳೋ ಕೆಲಸಗಳು ಹೇಗಿರ್ತವೆ ಅಂತ ಹೇಳಿದ್ರೆ, ಸಪೋಸ್ ಇದೇ ದರ್ಶನ್ ಬಳ್ಳಾರಿಗೋ ಬೆಳಗಾವಿಗೋ ಶಿಫ್ಟ್ ಆದ್ರು ಅಂತ ಅಂದ್ಕೊಳ್ಳೋಣ. ಸಮಸ್ಯೆ ಯಾರ್ಯಾರಿಗೆ ಹೇಳಿ ನೋಡೋಣ. ದರ್ಶನ್ಗೇನು ಸಮಸ್ಯೆ ಇಲ್ಲ, ಇಲ್ಲೋದ್ರೂ ಜೈಲೇ ಅಲ್ಲೋದ್ರೂ ಜೈಲೇ, ಜೈಲಿಂದ ಆಚೆ ಬಂದೆ ಏನು ತಿರ್ಗಾಡಪ್ಪ ನೀನು ಅಂತ ಏನು ಅಲ್ಲಿ ಕಳಿಸ್ಬಿಡಲ್ಲ. ಅಲ್ಲಿ ಅವರ ಫ್ಯಾಮಿಲಿಗಿರುತ್ತಲ್ಲ, ಏನೋ ಬೆಂಗಳೂರಲ್ಲಿ ಮನೆ ಇದೆಯಪ್ಪ ಅವ್ರ ವೈಫು ಮತ್ತು ಮಗನಿಗೆ, ಅಥವಾ ಅವರ ಸಹೋದರನಿಗೆ, ಅವ್ರ ತಾಯಿ ಕೂಡ ಒದ್ದಾಡ್ತಾ ಇದ್ರು, ಅವರು ಕೂಡ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಅವರು ಇದೇನೋ ಬರ್ತಿದ್ರು, ವಾರಕ್ಕೆ ಎರಡು ಬಾರಿ ನೋಡ್ಕೊಂಡು ಹೋಗ್ತಿದ್ರು. If it is Belgaum, if it is Bellary, Ballari ಅಥವಾ ಬೆಳಗಾವಿ ಆದರೆ ಇದೇ ಜನಗಳಿಗೆ ಇನ್ನೊಂಥರ ಟಾರ್ಚರ್ ಅಲ್ವಾ ಇದು. ಇಲ್ಲಿಂದ ನೋಡಕ್ಕೆ ಹೋಗ್ಬೇಕು ಅಂದ್ರೆ ಅಷ್ಟು ದೂರಕ್ಕೆ ಹೋಗಬೇಕು, ಅಲ್ಲೇ ಇರಬೇಕಾಗತ್ತೆ, ಓಡಾಡಬೇಕಾಗತ್ತೆ, ಮಗನ ಎಜುಕೇಷನ್ ಒಂದು ಕಡೆ ಯೋಚನೆ ಮಾಡಬೇಕಲ್ಲ ಇದೆಲ್ಲವೂ ಕೂಡ. The so called boss, hmm quote unquote ಯೋಚನೆ ಮಾಡಬೇಕಲ್ವೇನ್ರಿ? ಬಳ್ಳಾರಿಗೋ ಬೆಳಗಾವಿಗೋ ಇದೀಗ ಹಾಕಬೇಕು ಅಂತ ಒಂದು ಪ್ಲಾನ್ ನಡೀತಾ ಇದೆ. ಎಲ್ಲಿದ್ದರೂ ಅವ್ರು ಗೊತ್ತೇ ಗೊತ್ತು, ಇಟ್ಕೊಳ್ರಪ್ಪ, ಯಾರ್ದು ತಕರಾರಿಲ್ಲ. ಜೈಲು ನಿಯಮಾವಳಿ ಒಂದು ಸಂವಿಧಾನ ಕಂಡ್ರಪ್ಪ, ಅದು ಕೂಡ ಫಾಲೋ ಮಾಡಬೇಕು. ಯಾರು ನಿಯಮಾವಳಿ ಫಾಲೋ ಮಾಡಲ್ವೋ, ಯಾರು ಸಂವಿಧಾನವನ್ನು ಫಾಲೋ ಮಾಡಲ್ವೋ ಅವ್ರನ್ನ ಒಳಗಡೆ ಹಾಕುತ್ತೆ ಕಾನೂನು. ಅದು ಮಾಡಬೇಕಾಗಿತ್ತಲ್ವಾ ಅಂತ ಪ್ರಶ್ನೆ.